Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ಮೂವತ್ತ್ನಾಲ್ಕು. ಮೊದಲು ಅಘೋರ ಪದದ ಹಿಂದೆ ಅರ್ಥವೇನು ಎನ್ನುವುದನ್ನು ತಿಳಿದುಕೊಳ್ಳಬೇಕು ಅಂತ ಇಡೀ ಒಂದು ದಿನ ಊಟ ತಿಂಡಿ ಬಿಟ್ಟು ತಲೆಕೆಡಿಸಿಕೊಂಡು ಯೋಚಿಸಿದಳು. ಅವಳಿಗೆ ಏನೋ ಹೊಳೆಯಿತು. ಸುಬೋಧ್ ಕಾಲೇಜಿನಲ್ಲಿ ಅನಘಾ ಕಿಶನ್ ಅಪ್ಲಿಕೇಶನ್ ಫಾರ್ಮ್ನಲ್ಲಿ ಅವಳ ತಂದೆ ತಾಯಿಯ ಹೆಸರು ಇರುತ್ತೆ, ಅದನ್ನು ಸ್ವಲ್ಪ ನೋಡಿ ಹೇಳ್ತೀರಾ ಅಂದಾಗ ಅವನು ಹೇಳಿದ, ಅನಘಾ ಕುರಾನ್, ಕಿಶನ್ಗೆ ಮತ್ತೊಂದು ಹೆಸರು ಇದೆ, ಅಮರ್ದೀಪ್ ಕುರಾನ್, ತಂದೆಯ ಹೆಸರು ಗೋವರ್ಧನ್, ಕೋಲ್ಕತ್ತಾದ ದೊಡ್ಡ ಕುಳ ತಾನೇ ಅವನು. ಸರಿ, ಮತ್ತೆ ತಾಯಿ ರೀಮಾ ಅಂದ. ಅಷ್ಟು ಕೇಳಿಕೊಂಡು ಕರೆ ತುಂಡರಿಸಿದವಳು ಡೈರಿಯಲ್ಲಿ ಬರೆದುಕೊಂಡು ಎಲ್ಲರ ಹೆಸರಿಗೂ ಒಂದೊಂದು ವೃತ್ತ ಸುತ್ತಿ ಬಾಣ ಹಾಕಿ ಸಂಬಂಧಗಳನ್ನು ಬರೆದು ಅದನ್ನೇ ಕ್ಷಣಕಾಲ ದಿಟ್ಟಿಸುತ್ತಾ ಕುಳಿತವಳು ಗಾಟ್ it ಎಂದು ಹರಚಿಕೊಂಡಳು. ಎ ಅಂದರೆ ಅಮೈರಾ, ಗೋ ಅಂದರೆ ಗೋವರ್ಧನ್, ಆರ್ ಅಂದರೆ ರೀಮಾ, ಎ ಅಂದರೆ ಅನಘ, ಅಮರ್ದೀಪ್ ಅಥವಾ ಕಿಶನ್. ಕೋಡ್ ಟ್ರ್ಯಾಕ್ ಮಾಡಿದ ಆ್ಯಂಕರ್ನಷ್ಟೇ ಖುಷಿಪಟ್ಟಳು. ಗೋವರ್ಧನನ ಉಳಿದ ಅಂಕಿ ಅಂಶಗಳು ವಿಕಿಪೀಡಿಯಾದಲ್ಲಿ ಲಭ್ಯವಿತ್ತು. ಅವನ ಬಂಗಲೆಗೆ ವಿಶೇಷವಾಗಿ ಅಧಿಪತಿ ಎಂದು ಹೆಸರಿಟ್ಟಿದ್ದು ಸಹ ಅದರಲ್ಲಿ ಉಲ್ಲೇಖವಾಗಿತ್ತು. ಅಘೋರಾಧಿಪತಿ ಅಂದರೆ ಗೋವರ್ಧನ್. ಅಘೋರಿಗಳು ಸೇದುವುದೇನು? ಗಾಂಜಾ. ಇಂಪ್ರೆಸಿವ್. ಗೋವರ್ಧನ್ ಸಜ್ಜನನ ಮಾರುವೇಷದಲ್ಲಿ ದೊಡ್ಡ ಕ್ರಿಮಿನಲ್ ಆಗಿದ್ದರೂ ಸಹ ಸ್ವತಃ ಪೊಲೀಸ್ ಆಗಿ ಅವನ ಅಭಿರುಚಿಯನ್ನು ಮೆಚ್ಚಿದಳು. ಇಡೀ ಪ್ರಪಂಚಕ್ಕೆ ತಾನೊಬ್ಬ ಮಾದಕ ವಸ್ತು ವ್ಯಾಪಾರಿ ಅಂತ ಇಷ್ಟು ನೇರವಾಗಿ ಹಾಗೂ ಚೆನ್ನಾಗಿ ಹೇಳಿಕೊಳ್ಳುವ ವ್ಯಕ್ತಿ ಇವನು. ಎಲ್ಲೂ ಸಾಕ್ಷಿ ಸಿಗದ ಹಾಗೆ ನೋಡಿಕೊಳ್ಳುತ್ತಿದ್ದ. ಹಾಗೂ ಹೀಗೂ ಸಾಕ್ಷಿ ಸಿಕ್ಕರೂ ಅವನಿಗಿರುವ ವ್ಯಾಪ್ತಿಗೆ ಪೊಲೀಸರು ಕೆಲಸ ಇಲ್ಲವೇ ಪ್ರಾಣ ಕಳೆದುಕೊಳ್ಳಬೇಕಾಗಿತ್ತು. ಹಾಗಾಗಿ ಅವನನ್ನು ಮುಟ್ಟುವ ಗೋಜಿಗೆ ಹೋಗದೆ ಸುಮ್ಮನೆ ಕುಳಿತು ಬಿಡುತ್ತಿದ್ದರು. ಗೋವರ್ಧನ್ ಸರ್ಕಾರವನ್ನು ಸಹ ಬೀಳಿಸುವಷ್ಟು ಅಧಿಕಾರವಿದ್ದ ಅತ್ಯಂತ ಅಪಾಯಕಾರಿ ಮನುಷ್ಯ. ಧರಣಿ ಸಂತುಷ್ಟನಾದ. ಸದ್ಯಕ್ಕೆ ಸಿಕ್ಕ ಮಾಹಿತಿಗಳನ್ನು ನೋಡಿ, I knew it, ನಿಮ್ಮಿಂದಲೇ ಇದು ಸಾಧ್ಯ. ಆದರೆ ಸರ್, ಇವೆಲ್ಲ ಸಾಕ್ಷ್ಯಗಳಲ್ಲ. ಇವೆಲ್ಲದರ ಹಿಂದೆ ಗೋವರ್ಧನ್ ಕೈವಾಡ ಇದೆ ಅಂತ ತಿಳಿಯುತ್ತೆ ಅಷ್ಟೇ. ಹುತ್ತ ಕಂಡಿದ್ದೆ ಅಷ್ಟೇ, ಅದರೊಳಗೆ ಕೈ ಹಾಕುವುದು ಬಾಕಿ ಇದೆಯಲ್ಲ ಅಂದಾಗ ಧರಣಿ ವಿಚಾರಕ್ಕೆ ಬಿದ್ದ. ಈಗೇನು ಮಾಡ್ತೀರಾ ಅಂದರು. ಕೋಲ್ಕತ್ತಾಗೆ ಹೋಗಬೇಕೆಂದಿರುವೆ ಅಂದಾಗ ಆರು ತಿಂಗಳ ಕಾಲಾವಕಾಶ ದೊರೆತಿತ್ತು ರಾಧಾಗೆ. ಅವಳ ಆನಿವರ್ಸರಿ ನೋವು ಎಲ್ಲವನ್ನು ಮರೆತು ಕಾರ್ಯೋನ್ಮತ್ತಳಾದಳು. ಬೆಂಗಾಲಿ ಭಾಷೆ ಕಲಿಯುತ್ತಿದ್ದಳು. ಪುಸ್ತಕ ನೋಡಿ ಕಲಿಯುವುದರೊಂದಿಗೆ ಆ ಭಾಷೆಯ ಸಿನಿಮಾ ಅಥವಾ ಧಾರಾವಾಹಿಗಳನ್ನು ನೋಡುತ್ತಿದ್ದಳು, ಬೆಂಗಾಲಿ ಶಬ್ದಗಳನ್ನು ಉಚ್ಚರಿಸುವ ರೀತಿಯನ್ನು ತಿಳಿಯಲು.
ಚಿಕ್ಕ ಒಂದು ದಿನ ಅವಳು ಟಿವಿ ನೋಡುವಾಗ ಅಣ್ಣ ಆಗಾಗ ಫೋನಲ್ಲಿ ಈ ಭಾಷೆ ಮಾತಾಡ್ತಿದ್ರು ಎಂದು ಹೇಳಿ ಅವಳ ತಲೆಯಲ್ಲಿ ಕೋಲಾಹಲ ಎಬ್ಬಿಸಿದ್ದ. ಇದು ಅಂತ ನಿಂಗೆ ಹೆಂಗೆ ಅಷ್ಟು ಕರೆಕ್ಟಾಗಿ ಗೊತ್ತು ಅಂದ್ಲು. ಈ ಶಬ್ದಗಳನ್ನೆಲ್ಲ ಆಗಾಗ ಬಳಸಿ ಮಾತಾಡ್ತಾ ಇದ್ರು. ಬಾಲೋ, ಬಾಷಿ ಏನೇನೋ. ಆದ್ರೆ ಸರಿಯಾಗಿ ನೆನಪಿದೆ, ಪಕ್ಕಾ ಇದೇ ಭಾಷೆ, ನಂಗೊತ್ತು, ನೀವಿಲ್ಲದೆ ಇದ್ದಾಗ ಮಾತಾಡ್ತಿದ್ರು ಅಂದ. ಅಂದ್ರೆ ರಮಣ್ಗೆ ಬೆಂಗಾಲಿ ಭಾಷೆ ಗೊತ್ತು. ಆವತ್ತು ಆ ಹುಡುಗ ಹೇಳಿದ ಡ್ರ್ಯಾಗನ್ ಚಿಹ್ನೆಗೂ ಗೋವರ್ಧನ್ ಮಾಡುವ ಕಳ್ಳ ಡ್ರಗ್ಸ್ ದಂಧೆಗೂ ಏನಾದರೂ ಸಂಬಂಧ ಇರಬಹುದೆಂದು ತನಿಖೆ ನಡೆಸಿದಾಗ ಡ್ರ್ಯಾಗನ್ ಚಿಹ್ನೆ ಗೋವರ್ಧನನ ಕೆಳಗಿನ ಹಂತದ ಜನರದ್ದು. ಸರ್ಪ ಹಾಗೂ ಬುರುಡೆಯ ಚಿಹ್ನೆ ಅತಿ ನಂಬಿಕಸ್ಥ ಮೇಲಿನ ಲೆವೆಲ್ ಗುಂಪಿನದ್ದು. ಎರಡು ಚಿಹ್ನೆ ಉಪಯೋಗಿಸಿ ಪೊಲೀಸರನ್ನು ದಾರಿ ತಪ್ಪಿಸುವ ಉಪಾಯ. ರಾಧಾಗೆ ಈಗ ಎಲ್ಲವೂ ಲೆಕ್ಕಕ್ಕೆ ಸಿಗತೊಡಗಿತ್ತು. ಅಂದರೆ ಗೋವರ್ಧನನಿಗೆ ಗೊತ್ತಿತ್ತೋ ಇಲ್ಲವೋ ರಮಣ್ ಕೂಡ ಡ್ರಗ್ಸ್ ಕರಾಳ ದಂಧೆಯ ಒಂದು ಭಾಗ. ಅದಕ್ಕಾಗಿಯೇ ಕೆಲಸ ಮಾಡುತ್ತಿದ್ದವ. ಲೆಕ್ಚರರ್ ವೇಷದಲ್ಲಿದ್ದ ಒಬ್ಬ ಕೇಡಿ. ಅದನ್ನರಿಯುತ್ತಲೇ ರಾಧಾಗೆ ದೇಶ, ವೃತ್ತಿ, ಕರ್ತವ್ಯ ಅಂತ ಜೀವ ಬಿಡೋ ನನ್ನ ಮೂಗಿನ ಕೆಳಗೆ ಇಷ್ಟೆಲ್ಲ ನಡೆದು ಹೋಯಿತು. ಪ್ರೀತಿ ಪ್ರೇಮ ಅಂತ ಮೈ ಮರೆತು ಬಿಟ್ಟೆ. ಹೋಗಿ ಹೋಗಿ ಅಂಥವನನ್ನ ನಾನು ಪ್ರೀತಿಸಿದ್ದು. ಛೇ, ಅಂಥವನ ಮಗುವಿಗ ನಾನು ತಾಯಿಯಾಗಲು ಹೊರಟಿದ್ದು. ಎಲ್ಲೂ ಒಂದು ಸಣ್ಣ ಸುಳಿವು ಬಿಡದ ಹಾಗೆ ನೋಡಿಕೊಂಡನಲ್ಲ ಆ ವ್ಯಕ್ತಿ. ಗೋಮುಖ ವ್ಯಾಘ್ರ ಅನ್ನುತ್ತಾ ಮೈಯ ಮೇಲೆಲ್ಲ ಮುಳ್ಳೆದ್ದಿತು ಅವಳಿಗೆ. ಮನಸ್ಸಿನಲ್ಲಿ ಹಾಕಿಕೊಂಡಿದ್ದ ರಮಣ್ ಎನ್ನುವ ಪ್ರೇಮದ ಕನ್ನಡಿ ಕಲ್ಲು ಹೊಡೆದು ಚೂರು ಚೂರಾಯಿತು. He is a sleeper cell and and a bloody criminal, damn it. ಕಣ್ಣೆದುರಿಗೆ ಕಂಡ ವಸ್ತುಗಳನ್ನೆಲ್ಲ ಕಿತ್ತು ಎತ್ತಿ ಬಿಸಾಡಿದಳು ಕೋಪ ಅಸಹ್ಯದಿಂದ. ಅವನ ಲ್ಯಾಪ್ಟಾಪ್, ಮೊಬೈಲ್ನಲ್ಲಿ ಹುಡುಕಿದರೂ ಏನೂ ಸಾಕ್ಷಿ ದೊರೆಯಲಿಲ್ಲ. ಇಷ್ಟು ಸುಲಭವಾಗಿ ಕೈಗೆ ಸಿಗುವ ಹಾಗೆ ಇಡುವುದಿಲ್ಲವೆಂದು ಅವಳಿಗೂ ಗೊತ್ತು. ಅದಕ್ಕೆ ಹೊರಟು ಹೋಗಿ ಅಂದ ತಕ್ಷಣ ಹೋಗಿದ್ದು. ಪ್ರೀತಿಯ ಮಳೆಯಲ್ಲಿ ಮಿಂದೆದ್ದು ಹಚ್ಚ ಹಸರ ಹಸಿರಾಗಿದ್ದ ಹೃದಯ ದ್ವೇಷ ಕೋಪದ ಬೇಗೆಯಿಂದ ಬೇಯುವ ಮರುಭೂಮಿಯಾಗಿ ಮಾರ್ಪಟ್ಟಿತ್ತು. ಧರಣಿ ವಾಟ್? ನಿಮ್ಮ ಗಂಡನಾ ಅಂದಾಗ ಹೌದೆಂದು ತಲೆ ತಗ್ಗಿಸಿದಳು. ವೃತ್ತಿಯಲ್ಲಿ ತನ್ನನ್ನು ತಲೆ ತಗ್ಗಿಸುವಂತೆ ಮಾಡಿದ ರಮಣನ ಮೇಲೆ ಮತ್ತಷ್ಟು ರೋಷ. ಎಲ್ಲಿದ್ದಾರೆ ಅಂದಾಗ ಗೊತ್ತಿಲ್ಲ ಅಂದ್ಲು. ಒಂದೆರಡು ದಿನಗಳ ನಂತರ ಧರಣಿ ಗೋವರ್ಧನನ ಡ್ರಗ್ ಮೇನ್ ಪಾಯಿಂಟ್ ಪಂಜಾಬ್. ಪಂಜಾಬಿಗರು ಬಹುತೇಕ ಡ್ರಗ್ನಲ್ಲಿಯೇ ಮುಳುಗಿರುತ್ತಾರೆ. ಹಾಗಾಗಿ ಅದು ಅವನ ಮೇನ್ ಟಾರ್ಗೆಟ್ ಅಂದ. ಸರ್ ಅಂದ್ಲು. ಫೈಲಿನಲ್ಲಿ ಮುಖ ಹುದುಗಿಸಿದವರು ತಲೆಯೆತ್ತಿ ಮೇಲೆ ಏನು ಎಂಬಂತೆ ನೋಡಿದರು.
ಸರ್, ಈ ಕೋಲ್ಕತ್ತಾಗೆ ಹೋಗಿ ಹೊರಹೊರಗೆ ತನಿಖೆ ಮಾಡುವ ಬದಲು ಅವನ ಗುಹೆ ಒಳಗೇ ಹೊಕ್ಕುವುದು ಉತ್ತಮ ಅನ್ನಿಸ್ತಿದೆ ಅಂದ್ಲು. ಅಂದರೆ? ಅವರಿಗೆ ಅರ್ಥವಾಗಲಿಲ್ಲ ಅವಳೇನು ಹೇಳುತ್ತಿದ್ದಾಳೆಂಬುದು. ಅಧಿಪತಿ ಒಳ ಹೊಕ್ಕುವೆ ಅಂದಾಗ ಧರಣಿಗೆ ಗಾಬರಿಯಾಗಿತ್ತು. Have you gone mad Radha? ಅದೆಂಥ ಡೇಂಜರ್ ಅಂತ ನಿಮಗೆ ಈಗಾಗಲೇ ತಿಳಿದಿರುತ್ತೆ. ನೀವೇನಾದರೂ ಪೊಲೀಸ್ ಅಂತ ಅಪ್ಪಿ ತಪ್ಪಿಯಾದರೂ ಗೊತ್ತಾದರೆ ಪ್ರಾಣ ಕಳೆದುಕೊಳ್ತೀರಿ ಅಷ್ಟೇ ಅಂದರು. ನಾನು ಪೊಲೀಸಾಗಿ ಹೋಗೋದಿಲ್ಲ ಸರ್ ಅಂದ್ಲು. ಮತ್ತೆ? ಅಂತ ಕುತೂಹಲದಿಂದ ಅವಳ ಮುಖ ನೋಡಿದ ಧರಣಿ. ಅಡಿಗೆಯವಳಾಗಿಯೋ ಅಥವಾ ಅಧಿಪತಿಯ ಇನ್ಯಾವುದೋ ಸ್ಟಾಫ್ ಆಗಿ ಅಂದಾಗ ನಿಮಗೆ ಗೊತ್ತು ತಾನೆ ಎಂಥ ರಿಸ್ಕ್ ತೆಗೆದುಕೊಳ್ತಿದ್ದೀರಿ ಅಂತ? ಯೋಚನೆ ಮಾಡಿ ಇನ್ನೊಮ್ಮೆ ಅಂದರು. ಗೋವರ್ಧನ್ ಬರೀ ಡ್ರಗ್ಸ್ ದಂಧೆಯಲ್ಲಿ ಇಳಿದಿಲ್ಲ ಸರ್. ಮತ್ತೂ ಇನ್ನೂ ಆಳದಲ್ಲಿ ಬೇರು ಬಿಟ್ಟಿರೋ ಇನ್ನಷ್ಟು ಇನ್ನಷ್ಟು ದುರ್ವ್ಯವಹಾರಗಳಿವೆ. ನಾನು ನಿರ್ಧರಿಸಿಯಾಗಿದೆ ಸರ್. ಮತ್ತೆ ಹೆಜ್ಜೆ ಹಿಂದಿಡುವ ಮಾತೇ ಇಲ್ಲ. ಅಲ್ಲೇನಾಗುತ್ತೋ ನಾನು ನೋಡಿಕೊಳ್ತೀನಿ. ಆದರೆ ಡಿಪಾರ್ಟ್ಮೆಂಟ್ನಿಂದ ಒಂದಷ್ಟು ಹೆಲ್ಪ್ ಬೇಕು ಎಂದು ದಿಟ್ಟತನದಿಂದ ನುಡಿದವಳ ಕಂಡು ಆಶ್ಚರ್ಯವಾಯಿತು ಅವರಿಗೆ. ಬೇಕಾದಷ್ಟು ಟೈಮ್ ತೆಗೆದುಕೊಳ್ಳಿ. ಇಂಥದಕ್ಕೆಲ್ಲ ಗಡಿಬಿಡಿ ಮಾಡಬಾರದು. ಪ್ಲಾನ್ ಪರ್ಫೆಕ್ಟ್ ಆಗಿರಬೇಕು. ಸರಿಯಾದ ಸಮಯ ನೋಡಿಕೊಂಡು ಅಧಿಪತಿ ಒಳ ಹೊಕ್ಕುವ ಕಾರ್ಯ ಕೈಗೊಳ್ಳಿ ಅಂದರು. ಆದರೆ ಒಂದಷ್ಟು ಅಡಚಣೆಗಳಿವೆ. ಗೋವರ್ಧನನ ಮೂರು ಮಕ್ಕಳಿಗೂ ನಾನು ಪೊಲೀಸ್ ಅಂತ ಗೊತ್ತಿಲ್ಲದೇ ಇದ್ರೂ ನನ್ನ ಪರಿಚಯವಿದೆ. ನನಗೆ ಇತ್ತೀಚೆಗೆ ಬಂದ ಮಾಹಿತಿ ಪ್ರಕಾರ ಹೆಣ್ಣು ಮಕ್ಕಳಿಬ್ಬರು ಫಾರಿನ್ನಲ್ಲಿ ಇರುತ್ತಾರಂತೆ. ಮಗ ಪಂಜಾಬಿನಲ್ಲಿ ರಿಯಲ್ ಎಸ್ಟೇಟ್ ಬಿಸಿನೆಸ್ ನೋಡಿಕೊಳ್ತಾನೆ. ಹಾಗಾಗಿ ಅಂಥದ್ದೇನೂ ತೊಂದರೆಯಾಗಲಾರದು ಅಂದ್ಲು. ಅವರು ಅಧಿಪತಿ ಬಂದಾಗ ನೀವು ಅವರ ಕಣ್ಣಿಗೆ ಬೀಳದಂತೆ ಜಾಗ್ರತೆ ವಹಿಸಬೇಕಾಗುತ್ತೆ ಅಂದಾಗ ಗೋವರ್ಧನ್ ಸಹ ಕಾಲೇಜಿನಲ್ಲಿ ಒಮ್ಮೆ ನನ್ನನ್ನು ನೋಡಿದ್ದಾರೆ. ಅವಳು ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಅದವಳಿಗೆ ಜ್ಞಾಪಕಕ್ಕೆ ಬಂದಿರಲಿಲ್ಲ. ದಿನಕ್ಕೆ ಎಷ್ಟೋ ಸಾವಿರ ಜನರನ್ನ ನೋಡೋರು ವರ್ಷದ ಹಿಂದೆ ನೋಡಿದವರನ್ನ ಹೇಗೆ ಜ್ಞಾಪಕದಲ್ಲಿಟ್ಟುಕೊಳ್ತಾರೆ? ಅದೂ ಅಲ್ಲದೆ ನಿಮಗಾವಾಗ ಮದುವೆ ಸಹ ಆಗಿರಲಿಲ್ವಲ್ಲ. I hope ನೀವು ಹಾಗೊಂದು ಸಮಸ್ಯೆ ಬಂದರೆ ಅದರಿಂದ ಹೊರ ಬರುವಷ್ಟು ದಿಟ್ಟ ಇದ್ದೀರಿ ಎಂದು ವಿಶ್ವಾಸದಿಂದ ನುಡಿದಾಗ ಅವಳಿಗೂ ಹೇಗೋ ಅಂತ ಸಮಯ ಬಂದಾಗ ಯೋಚಿಸಿದರಾಯಿತು ಎಂದುಕೊಂಡಳು. ಮತ್ತೆ ಸರ್ ಎಂದಾಗ ಏನು ಪತಿಯ ಬಗ್ಗೆ ಯೋಚನೆಯಾ? ಅವರಲ್ಲಿ ಎದುರಾದರೆ ವೈಯಕ್ತಿಕವಾಗಿ ಮಾನಸಿಕವಾಗಿ ನಿರ್ಧಾರ ಅಲ್ಲಾಡಬಹುದೆಂಬ ಭಯವಾ ಅಂದರು. ಅವಳ ಮನಸ್ಸನ್ನು ಓದಿದವರಂತೆ ಕೇಳಿದಾಗ ಅವಳಿಗೂ ಅದೇ ತಲೆಯಲ್ಲಿ ಓಡುತ್ತಿತ್ತು. ರಮಣ್ ಎಂಥ ಕ್ರಿಮಿನಲ್ಲೇ ಆಗಿರಲಿ ರಾಧಾಗೆ ಪ್ರೀತಿಯ ವಿಷಯದಲ್ಲಿ ಮೋಸ ಮಾಡಿರಲಿಲ್ಲ. ಪರಿಶುದ್ಧ ಪ್ರೇಮ ತೋರಿದ್ದ. ಆದರವಳು ಅದೆಲ್ಲ ನಾಟಕವೆಂದೇ ತಿಳಿದಳು. ಹೆಣ್ಣಾಗಿ ಹೆಂಡತಿಯಾಗಿ ಯೋಚಿಸದೆ I P S ಆಫೀಸರಾಗಿ ಮಾತ್ರ ಯೋಚಿಸಿದರೂ.
ಮನದ ಮೂಲೆಯಲ್ಲೊಂದು ಸಣ್ಣ ಅಳುಕು. ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಕೆಳದರ್ಜೆಯ ಡೀಲರ್ಗಳು ಪಂಜಾಬಿನಲ್ಲಿಯೇ ಟ್ರೈನ್ ಆಗೋದು, ಆಪರೇಟ್ ಮಾಡೋದು ಅಧಿಪತಿಯಲ್ಲಿ. ಅಂಥವರನ್ನೆಲ್ಲ ಗೋವರ್ಧನ್ ಅಲೋ ಮಾಡೋದಿಲ್ಲ, don't worry ಎಂದಾಗಲೇ ಅವರಿಗೆ ಸಮಾಧಾನವಾಗಿದ್ದು. ಕನ್ನಡಕ ತೆಗೆದು, ಒಂದು ವೇಳೆ ನಿಮ್ಮ ಗಂಡನೇ ಕಿಂಗ್ ಪಿನ್ ಆಗಿದ್ದರೆ ಎಂದು ಸುಬೋಧ್ ಕೇಳಿದ ಪ್ರಶ್ನೆಯನ್ನೇ ತಾವೂ ಕೇಳಿದರು. ದೇಶದ ಒಳಿತಿಗಾಗಿ ಶಿಕ್ಷೆ ಕೊಡೋದಿಕ್ಕೆ ಗಂಡ ಮನೆಯವರು ಅನ್ನೋದನ್ನೆಲ್ಲ ಮರೆತು ಬಿಡಬೇಕಾಗುತ್ತೆ ಸರ್. ನನ್ನ ತಾತ ಯಾವಾಗಲೂ ಕುಟುಂಬ, ವೈಯಕ್ತಿಕ ಜೀವನಕ್ಕಿಂತ ದೇಶವೇ ಮೇಲು ಅಂತಲೇ ತಿಳಿದವರು. ಅವರು ಅದನ್ನೇ ನನಗೂ ಹೇಳಿಕೊಟ್ಟಿದ್ದಾರೆ. ಹಾಗಾಗಿ ದೇಶ ಕುಟುಂಬದ ಮಧ್ಯೆ ಯಾವುದಾದರೊಂದು ಆಯ್ದುಕೊಳ್ಳುವ ಸಂದರ್ಭ ಬಂದಲ್ಲಿ ನಾನು ದೇಶವನ್ನೇ ಆಯ್ಕೆ ಮಾಡಿಕೊಳ್ಳೋದು. ಈ ಮಿಷನ್ನಲ್ಲಿ ಈ ಮಿಷನ್ನಲ್ಲಿ ಸಹ ನಾನು ಜೀವಂತವಾಗಿ ಬರುತ್ತೀನೋ ಇಲ್ಲವೋ ಗೊತ್ತಿಲ್ಲ. ಆದರೆ ಪ್ರಾಣ ಇರುವ ಪ್ರತಿ ಕ್ಷಣವೂ ದೇಶಕ್ಕಾಗಿಯೇ ಅಂತ ತಿಳಿದು ನನ್ನನ್ನು ನಾನು ಇದರಲ್ಲಿ ತೊಡಗಿಸಿಕೊಳ್ತಿದ್ದೀನಿ ಸರ್ ಅಂದಳು. ರಾಧಾ ಕಣ್ಣಲ್ಲಿ ಅಪೂರ್ವವಾದ ಬೆಳಕನ್ನು ಕಂಡರು ಧರಣಿಯವರು. Wish you all the best. ನಿಮ್ಮ ಧೈರ್ಯ ಸಾಹಸಕ್ಕೆ ನೀವು ವಿಜಯಿಯಾಗಿಯೇ ಬರಲಿ ಅನ್ನೋದು ನನ್ನ ಆಸೆ ಹಾಗೂ ಹಾರೈಕೆ. ಯಾವುದೇ ತೊಂದರೆ ಆದಲ್ಲಿ ನಿಮಗೆ ಗೊತ್ತು ಏನು ಮಾಡಬೇಕು ಅನ್ನೋದು ಎಂದು ನಗುತ್ತಾ ಎದ್ದು ಕೈ ಕುಲುಕಿದರು. ಜೈ ಹಿಂದ್ ಅಂತ ಅವರಿಗೊಂದು ಸೆಲ್ಯೂಟ್ ಹೊಡೆದು ಕ್ಯಾಬಿನ್ನಿಂದ ಹೊರಬಿದ್ದಳು. ಅಮೈರಾ ರಮಣನೇ ಬೇಕೆಂದು ಹಠ ಹಿಡಿಯದೇ ಇದ್ದರೆ ಗೋವರ್ಧನನ ಸಾಮ್ರಾಜ್ಯ ಉಳಿಯುತ್ತಿತ್ತು. ಅಥವಾ ಕಬೀರ್ ಆಲಸ್ಯ ತೋರದೆ ಸ್ವಲ್ಪ ಜಾಗರೂಕತೆ ವಹಿಸಿ ಉಪಾಯ ಮಾಡಿದರೆ ರಾಧಾ ಪೊಲೀಸ್ ಎಂದು ಗೊತ್ತಾಗಿ ಮುಂದೆ ನಡೆಯುವ ಅನಾಹುತಗಳನ್ನು ತಪ್ಪಿಸಬಹುದಿತ್ತು. ಆದರೆ ವಿಧಿಯದ್ದು ಬೇರೆಯದೇ ಯೋಚನೆ ಇದ್ದಾಗ ಯಾರೇನು ಮಾಡಿದರೂ ಅಷ್ಟೇ, ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂಬ ನಂಬಿಕೆಯೊಂದೇ ಕೊನೆಯಲ್ಲಿ ಉಳಿಯುವುದು. ಅಧಿಪತಿಯಲ್ಲಿ ಕೆಲಸಕ್ಕೆ ನೇಮಕಗೊಳ್ಳುವಾಗ ನಡೆಯುತ್ತಿದ್ದ ವಿಚಾರಣೆಗಳ ಮಟ್ಟಕ್ಕೆ ಬಹುಶಃ ಯಾವುದೇ ಅಂತಾರಾಷ್ಟ್ರೀಯ ಕಂಪನಿಗಳು ಸರಿಸಾಟಿಯಲ್ಲವೇನೋ. ಸಂಪೂರ್ಣ ಹಿನ್ನೆಲೆಯನ್ನು ಪರಿಶೀಲಿಸಿದ ನಂತರವೇ ಗೇಟ್ ಒಳಗೆ ಪ್ರವೇಶ. ಅವಳ ಫೇಕ್ ಆಧಾರ್ ಕಾರ್ಡ್, ಇತರ ಐಡಿ ಪ್ರೂಫ್ಗಳು ಅಷ್ಟೇ ಅಲ್ಲದೆ ಕೋಲ್ಕತ್ತಾದಲ್ಲಿ ಒಂದು ಫೇಕ್ ಫ್ಯಾಮಿಲಿಯೇ ತಯಾರಾಯಿತು. ನಂದನವನದವರಿಗೆ ಕರ್ತವ್ಯದ ಮೇಲೆ ಹೋಗುತ್ತಿದ್ದಾಳೆ ಅನ್ನುವುದು ತಿಳಿಯಿತೇ ಹೊರತು ಅಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿಯಾದರೂ ಅಲ್ಲಿಂದ ಅವಳು ವಾಪಸ್ಸು ಬರುವುದು ಸಹ ಅನುಮಾನ ಅನ್ನುವುದನ್ನು ರಾಧಾ ಹೇಳಲಿಲ್ಲ. ಬೇಸಿಕ್ ಸೆಟ್ ಫೋನ್, ಬಟ್ಟೆ ಬರೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಸಣ್ಣ ಪುಟ್ಟ ವಿಷಯಗಳಿಂದ ಹಿಡಿದು ಸಂಪೂರ್ಣ ಪ್ಲ್ಯಾನ್ ಸಿದ್ಧಪಡಿಸಿಕೊಂಡು ನ್ಯಾಯ ದೇಶಕ್ಕಾಗಿ ನಡೆಯುವ ಯುದ್ಧಕ್ಕೆ ಶಸ್ತ್ರಾಸ್ತ್ರವಿಲ್ಲದೆ ಯೋಧೆಯಾಗಿ ಅಧಿಪತಿಯೊಳಗಡಿಯಿಟ್ಟಳು. ರಾಧಾ ಜೋಶಿ ಆಗಲ್ಲ, ತ್ರಿಲಾಶಾ ಠಾಕೂರ್ ಆಗಿ. ಈ ಕಥೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.